ನಮಸ್ಕಾರ, ನಾವು ಹೊಳೆನರಸೀಪುರ ತಾಲೂಕಿಂದ ಹಾಸನ ಜಿಲ್ಲೆಯಿಂದ ದೊಡ್ಡಕಡ್ನೂರು ಪಂಚಾಯಿತಿ ಮೆಣಗನಹಳ್ಳಿ ಗ್ರಾಮ. ನಮ್ಮ ಹೆಸರು ನಂದೀಶ್ ಅಂತ. ನಾವು 1 ಎಕರೆ ಗೆಣಸು ನೆಟ್ಟಿದ್ದೀವಿ. ಇದರಿಂದ ನಮಗೆ ಭಾರಿ ಕಾಡಂದಿ ಭಾರಿ ಪ್ರಾಬ್ಲಮ್ ಕೊಡ್ತಿತ್ತು. ಇದು ಈ ರೀತಿ ತಂತಿ ಹೊಡೆದ್ರೂ ಸಹ ನುಗ್ಗಿ ಲೂಟಿ ಮಾಡ್ತಿತ್ತು. ನಮಗೆ ಇಲ್ಲಿ ಫಾರೆಸ್ಟ್ ಹತ್ತಿರದಿಂದ ಕಾಡಂದಿ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ಏನೇ ಬೆಳೆ ಮಾಡಿದ್ರು ಭಾರಿ ನುಕ್ಸಾನ್ ಮಾಡ್ತಿದ್ದು. ಮತ್ತೆ ನಾವು ಇಲ್ಲಿ ಎಲ್ಲ ನೋಡಿ ಈಗೆಲ್ಲ ಲೂಟಿ ಮಾಡ್ತಾ ಇದ್ದೋ. ಇದನ್ನ ಯೂಸ್ ಮಾಡಿದ್ಮೇಲೆ ನಾವು 1.5 ತಿಂಗಳಾಗಿದೆ ಯೂಸ್ ಮಾಡಿ. 1.5 ತಿಂಗಳಿಂದ ಒಂದು ಸಲನೂ ಸಹ ಬಿದ್ದಿಲ್ಲ. ನಾವು ನೈಟ್ ಹೊತ್ತೆಲ್ಲ ಮೊದಲು ಬಂದು ಕಾಯವು, ನೈಟ್ ಕಾದು ಎಲ್ಲ ಬೆಂಕಿ ಹಾಕೋದು, ಪಟಾಕಿ ಹೊಡೆಯೋದು, ಈಗೆಲ್ಲ ಮಾಡವು. ಈಗ ಇದು 1.5 ತಿಂಗಳು ನಮ್ಗೆ ಯಾವುದು ಬಿದ್ದಿಲ್ಲ. ಇದರಿಂದ ನಮ್ಗೆ ಏನು ಪ್ರಾಬ್ಲಮ್ ಐತಲ್ಲ. ಇದು ಒಳ್ಳೆ ಡಾಕ್ಟರ್ ಬ್ರ್ಯಾಂಡ್ ಅಂತ ಇದು ನಾವು ಫೇಸ್ಬುಕ್ಕಲ್ಲಿ ಸರ್ಚ್ ಮಾಡಿ ತಗೊಂಡಿರೋದು. ಇದರಿಂದ 3 ಕೆಜಿ ತಗೊಂಡಿದ್ವಿ. 3 ಕೆಜಿ ಹೊಲ ಸುತ್ತ ಎಲ್ಲ ಯೂಸ್ ಮಾಡಿದ್ವಿ. ಹೊಲ ಸುತ್ತ ಯೂಸ್ ಮಾಡಿದ ಮೇಲೆ ನಮಗೆ ಯಾವಾಗಲೂ ರಂಗೋಲಿ ಉದುರಿಸ್ದಂಗೆ ಉದುರಿಸಿದ್ವಿ ಹೊಲ ಸುತ್ತವ. ಅದರಿಂದ ಯಾವಾಗಲೂ ನಮಗೆ ಇದರಿಂದ ಪ್ರಾಬ್ಲಮ್ ಏನೂ ಆಗಿಲ್ಲ. ಹಂದಿಗಳು ಯಾವಾಗೂ ಬಂದಿಲ್ಲ ಇನ್ನ. ಇದನ್ನು ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಇದೆ. ನಮಸ್ಕಾರ.